ವಿವಾಹಿತರಿಗೆ ಒಂದು ಉತ್ತಮ ಪಾಠ. ಯಾವುದೇ ವಿಷಯಕ್ಕೆ ಸಂಬಂಧಿಸಿದಂತೆ ಪತಿ ತನ್ನ ಹೆಂಡತಿಗೆ ಮೂರು ಬಾರಿ ಕಪಾಳಮೋಕ್ಷ ಮಾಡಿದ್ದಾನೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಹೆಂಡತಿ ತನ್ನ ಸ್ಯಾಂಡಲ್ ಅನ್ನು ಗಂಡನ ಕಡೆ ಎಸೆದಿದ್ದಾಳೆ. ಸ್ಯಾಂಡಲ್ನ ಒಂದು ತುದಿ ತನ್ನ ಗಂಡನ ತಲೆಯನ್ನು ಮುಟ್ಟುವ ಮೂಲಕ ಹಾದುಹೋಯಿತು. ಈ ವಿಷಯವನ್ನು ಇತ್ಯರ್ಥಪಡಿಸಬಹುದಿತ್ತು, ಆದರೆ ಪತಿ ಅದನ್ನು ತನಗೆ ಮಾಡಿದ ಅವಮಾನ ಎಂದು ಪರಿಗಣಿಸಿದನು ಮತ್ತು ಸಂಬಂಧಿಕರು ವಿಷಯವನ್ನು ಇನ್ನಷ್ಟು ಜಟಿಲಗೊಳಿಸಿದರು, ಜಟಿಲಗೊಳಿಸದಿದ್ದರೆ ಗಂಭೀರವೂ ಆಗಿದ್ದರು. ಎಲ್ಲಾ ಸಂಬಂಧಿಕರು ಇದನ್ನು ಕುಟುಂಬಕ್ಕೆ ಮಾಡಿದ ಅವಮಾನ ಎಂದು ಕರೆದರು. ಗಂಡನಿಗೆ ಚಪ್ಪಲಿಯಿಂದ ಹೊಡೆಯುವ ಮಹಿಳೆ ಒಳ್ಳೆಯ ಮಹಿಳೆ ಅಲ್ಲ, ಭಕ್ತಿಯುಳ್ಳವರಲ್ಲ ಎಂದು ಹೇಳಲಾಗುತ್ತದೆ. ಅವಳನ್ನು ಮನೆಯಲ್ಲಿ ಇಡುವುದು ದೀರ್ಘಕಾಲದ ಜ್ವರಕ್ಕೆ ಚಿಕಿತ್ಸೆ ನೀಡಿದಂತೆ. ಕೆಲವು ಸಂಬಂಧಿಕರು ವಿಷಾದ ವ್ಯಕ್ತಪಡಿಸಿದರು. ಕೆಟ್ಟ ವಿಷಯಗಳು ಚಕ್ರಬಡ್ಡಿಯಂತೆ ಬೆಳೆಯುತ್ತದೆ. ಆದ್ದರಿಂದ ಎರಡೂ ಕಡೆಯಿಂದ ಆರೋಪಗಳನ್ನು ಹೊರಿಸಲಾಯಿತು. ಎರಡೂ ಕಡೆಯವರು ಆರೋಪಗಳನ್ನು ಮೇಲಿಂದ ಮೇಲೆ ಆಟದಂತೆ ಆಡುತ್ತಿರುವಂತೆ ತೋರುತ್ತಿತ್ತು. ಆ ಹುಡುಗ ಹುಡುಗಿಯ ಬಗ್ಗೆ ಅಹಿತಕರ ವಿಷಯಗಳನ್ನು ಹೇಳಿದನು. ಅನೇಕ ಅನಾನುಕೂಲಕರ ವಿಷಯಗಳನ್ನು ಹೇಳಿದರು. ಮೊಕದ್ದಮೆ ಹೂಡಲಾಯಿತು. ಪತಿ ಅನೈತಿಕತೆಯ ಆರೋಪದ ಮೇಲೆ ಪ್ರಕರಣ ದಾಖಲಿಸಿದರೆ, ಪತ್ನಿ ವರದಕ್ಷಿಣೆ ಕಿರುಕುಳದ ಮೇಲೆ ಆರೋಪ ಮೇಲೆ ಪ್ರಕರಣ ದಾಖಲಿಸಿದಳು. ಮದುವೆಯಾಗಿ ಆರು ವರ್ಷವಾಯಿತು. ನಂತರ ಅವರು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದರು ಮತ್ತು ಅವರಿಗೆ ಹೆಣ್ಣು ಮಗುವಿನ ಜನನದ ನಂತರ ದಂಪತಿಗಳು ಇಂದು ವಿಚ್ಛೇದನ ಪಡೆದರು. ದಂಪತಿಗಳು ವಿಚ್ಛೇದನ ಪತ್ರಗಳನ್ನು ಹೊಂದಿದ್ದರು. ಇಬ್ಬರೂ ಮೌನವಾಗಿದ್ದರು. ಇಬ್ಬರೂ ಶಾಂತವಾಗಿದ್ದರು. ಇಬ್ಬರಿಗೂ ಯಾವುದೇ ತೊಂದರೆಗಳಾಗಲಿಲ್ಲ. ಪ್ರಕರಣ ಎರಡು ವರ್ಷಗಳ ಕಾಲ ನಡೆಯಿತು. ಪತ್ನಿ ಮತ್ತು ಪತಿ ಎರಡು ವರ್ಷಗಳಿಂದ ಪ್ರತ್ಯೇಕವಾಗಿ ವಾಸಿಸುತ್ತಿದ್ದರು ಮತ್ತು ಇಬ್ಬರೂ ವಿಚಾರಣೆಗೆ ಹಾಜರಾಗಬೇಕೆಂದು ಆದೇಶಿಸಲಾಯಿತು. ಒಬ್ಬರನ್ನೊಬ್ಬರು ನೋಡಿದರೆ ಅವರಲ್ಲಿ ಕೋಪ ಉರಿಯುತ್ತಿತ್ತು. ಮತ್ತು ಕೋಪ ಉಕ್ಕುತ್ತಿತ್ತು. ಇಬ್ಬರೂ ಸೇಡಿನ ಭಾವನೆಯಿಂದ ಮುಳುಗಿದ್ದರು. ಅವರ ಸಂಬಂಧಿಕರು ಅವರೊಂದಿಗೆ ಇದ್ದರು. ಅವರ ಸಹಾನುಭೂತಿಯಲ್ಲಿ ಸ್ಫೋಟಕತೆಯ ಸುಳಿವು ಇದ್ದಿರಬಹುದು. ಆದರೆ ಕೆಲವು ತಿಂಗಳುಗಳ ಹಿಂದೆ ಗಂಡ ಹೆಂಡತಿ ನ್ಯಾಯಾಲಯಕ್ಕೆ ಬಂದಾಗ ಅವರು ಒಬ್ಬರನ್ನೊಬ್ಬರು ನೋಡುತ್ತಿದ್ದರು ಮತ್ತು ನಂತರ ವಕೀಲರು ಮತ್ತು ಸಂಬಂಧಿಕರೊಂದಿಗೆ ಉದ್ದೇಶಪೂರ್ವಕವಾಗಿ ಒಬ್ಬರನ್ನೊಬ್ಬರು ನಿರ್ಲಕ್ಷಿಸಿದಂತೆ ತಿರುಗಿಸಿದರು. ಏನು ಹೇಳಬೇಕೆಂದು ಇಬ್ಬರೂ ಸಂಪೂರ್ಣ ಕೈನ್ಮಾಸ್ಟರ್ ಪಾಠ ಕಲಿಸಲಾಯಿತು. ಇಬ್ಬರೂ ಒಂದೇ ಮಾತನ್ನು ಹೇಳಿದರು. ಕೆಲವೊಮ್ಮೆ ಅವರ ಹೇಳಿಕೆಗಳು ಬದಲಾಗುತ್ತಿದ್ದವು, ಆದರೆ ನಂತರ ಅವರು ಶಾಂತವಾಗುತ್ತಿದ್ದರು. ಕೊನೆಯಲ್ಲಿ ಎಲ್ಲರೂ ಬಯಸಿದ್ದು ಸಂಭವಿಸಿತು ವಿಚ್ಛೇದನ. ಹಿಂದೆ ಸಂಬಂಧಿಕರ ಸೈನ್ಯವಿತ್ತು, ಆದರೆ ಇಂದು ಕೆಲವೇ ಕೆಲವರು ಹಾಜರಿದ್ದರು. ಎರಡೂ ಕಡೆ ಸಂಬಂಧಿಕರು ಸಂತೋಷವಾಗಿದ್ದರು, ವಕೀಲರು ಕೂಡ ಸಂತೋಷವಾಗಿದ್ದರು ಮತ್ತು ಪೋಷಕರು ಸಹ ಸಂತೋಷವಾಗಿದ್ದರು. ವಿಚ್ಛೇದಿತ ಪತ್ನಿ ಮೌನವಾಗಿದ್ದಳು ಮತ್ತು ಪತಿ ಕೂಡ ಮೌನವಾಗಿದ್ದನು. ಎರಡೂ ಕಡೆ ಸಂಬಂಧಿಕರು ಒಂದೇ ಚಹಾ ಅಂಗಡಿಯನ್ನು ಹಂಚಿಕೊಂಡಿದ್ದು ಕೇವಲ ಕಾಕತಾಳೀಯವಾಗಿತ್ತು. ವಿಚ್ಛೇದಿತ ಪತಿ ಮತ್ತು ಪತ್ನಿ ಒಂದೇ ಮೇಜಿನಲ್ಲಿ ಪರಸ್ಪರ ಎದುರುಬದುರಾಗಿ ಕುಳಿತಿರುವುದು ಕೂಡ ಕಾಕತಾಳೀಯವಾಗಿತ್ತು.
ಅಭಿನಂದನೆಗಳು, ನೀವು ಬಯಸಿದ್ದು ಸಂಭವಿಸಿದೆ ಎಂದು ಆ ಮಹಿಳೆ ಹೇಳಿದಳು. ನಿಮಗೂ ಅಭಿನಂದನೆಗಳು, ನೀವು ಕೂಡ ವಿಚ್ಛೇದನ ಪಡೆಯುವ ಮೂಲಕ ಗೆದ್ದಿದ್ದೀರಿ ಎಂದು ಆ ವ್ಯಕ್ತಿ ಕೂಡ ಹೇಳಿದ. ವಿಚ್ಛೇದನ ವಿಜಯದ ಸಂಕೇತವೇ ಎಂದು ಮಹಿಳೆ ಕೇಳಿದಳು. ನೀನು ಹೇಳು ಎಂದು ಪುರುಷ ಹೇಳಿದ. ಆ ಮಹಿಳೆ ಪುರುಷನ ಪ್ರಶ್ನೆಗೆ ಉತ್ತರಿಸಲಿಲ್ಲ. ಅವಳು ಮೌನವಾಗಿದ್ದಳು. ನಂತರ ಹೇಳಿದಳು, ನೀನು ನನ್ನನ್ನು ಚಾರಿತ್ರ್ಯಹೀನ ಎಂದು ಕರೆದಿದ್ದೀಯಾ, ಅದು ಒಳ್ಳೆಯದು. ಈಗ ನೀನು ಈ ಚಾರಿತ್ರ್ಯ ಮಹಿಳೆ ಮುಕ್ತನಾಗಿದ್ದೀರಿ. ಆಗ ಪುರುಷ ಇದು ನನ್ನ ತಪ್ಪು, ನಾನು ಹಾಗೆ ಮಾಡಬಾರದಿತ್ತು ಎಂದು ಹೇಳಿದನು. ನಾನು ತುಂಬಾ ಮಾನಸಿಕ ಒತ್ತಡವನ್ನು ಅನುಭವಿಸಿದ್ದೇನೆ. ಆ ಮಹಿಳೆಯ ಧ್ವನಿ ಸಪ್ಪೆಯಾಗಿತ್ತು. ದುಃಖವಾಗಲಿ ಕೋಪವಾಗಲಿ ಇರಲಿಲ್ಲ. ಪುರುಷರು ಮಹಿಳೆಯರ ಮನಸ್ಸು ಮತ್ತು ಆತ್ಮವನ್ನು ನಾಶ ಮಾಡುವುದು ಈ ಆಯುಧದಿಂದಲೇ. ಅವರ ಮೇಲೆ ದಾಳಿ ಮಾಡುತ್ತಾರೆ ಎಂದು ನನಗೆ ತಿಳಿದಿದೆ. ನೀವು ತುಂಬಾ ಒಳ್ಳೆಯವರು. ನಾನು ನಿಮ್ಮ ಬಗ್ಗೆ ಇಷ್ಟೊಂದು ಅಸಹ್ಯಕರವಾದ ಮಾತನ್ನು ಹೇಳಬಾರದಿತ್ತು. ಕ್ಷಮಿಸಿ. ಆ ವ್ಯಕ್ತಿ ಹೇಳಿದ. ಮಹಿಳೆ ಮೌನವಾಗಿದ್ದಳು. ಆ ವ್ಯಕ್ತಿಯನ್ನು ಒಮ್ಮೆ ನೋಡಿದಳು. ಕೆಲವು ಕ್ಷಣಗಳ ಮೌನದ ನಂತರ ಆ ವ್ಯಕ್ತಿ ಆಳವಾದ ಉಸಿರನ್ನು ತೆಗೆದುಕೊಂಡು, ನೀನು ನನ್ನನ್ನು ವರದಕ್ಷಿಣೆ ಕೇಳುವವ ಎಂದು ಕರೆದಿದ್ದೀಯ. ನೀನು ತಪ್ಪು ಮಾಡಿದೆ ಎಂದನು. ನಾನು ಹಾಗೆ ಹೇಳಿ ತಪ್ಪು ಮಾಡಿದೆ. ಆ ಮಹಿಳೆ ಆ ವ್ಯಕ್ತಿಯನ್ನು ನೋಡುತ್ತಾ ಹೇಳಿದಳು. ಅವಳು ಒಂದು ಕ್ಷಣ ಮೌನವಾಗಿದ್ದಳು. ನಂತರ ಹೇಳಿದಳು, ನಾನು ಬೇರೆ ಏನಾದರೂ ಆರೋಪ ಮಾಡುತ್ತಿದ್ದೆ, ಆದರೆ ನಾನು ಅಲ್ಲ. ಚಹಾ ಪ್ಲಾಸ್ಟಿಕ್ ಕಪ್ನಲ್ಲಿ ಬಂದಿತು. ಮಹಿಳೆ ಅದನ್ನು ಎತ್ತಿಕೊಂಡಳು. ಸ್ವಲ್ಪ ಚೆಲ್ಲಿದಳು. ಬಿಸಿ ಚಹಾ ಅವಳ ಕೈಗೆ ಬಿದ್ದಿತು. ಅವಳು ಉಶ್ ಎಂದು ಶಬ್ದ ಮಾಡಿದಳು. ಆ ಪುರುಷನ ಗಂಟಲಿನಿಂದ ತಕ್ಷಣವೇ ಓಹ್ ಎಂಬ ಶಬ್ದವನ್ನು ಹೊರಡಿಸಿತು. ಆ ಮಹಿಳೆ ಪುರುಷನ ಕಡೆಗೆ ನೋಡಿದಳು. ಆ ಪುರುಷ ಮಹಿಳೆಯನ್ನು ನೋಡುತ್ತಿದ್ದ. ನಿನ್ನ ಬೆನ್ನು ನೋವು ಹೇಗಿದೆ? ಗಂಡ ಕೇಳಿದ. ಒಮ್ಮೆ ಹಾಗೆ ನೋವುತ್ತೆ. ಆ ಮಹಿಳೆ ಸಂಭಾಷಣೆಯನ್ನು ಕೊನೆಗೊಳಿಸಲು ಪ್ರಯತ್ನಿಸಿದಳು. ನೀವು ವ್ಯಾಯಾಮ ಕೂಡ ಮಾಡುವುದಿಲ್ಲ ಆ ವ್ಯಕ್ತಿ ಹೇಳಿದ ಮತ್ತು ಆ ಮಹಿಳೆ ಮೃದುವಾಗಿ ಮುಗುಳ್ನಕ್ಕಳು. ನಿಮ್ಮ ಆಸ್ತಮಾದ ಸ್ಥಿತಿ ಏನು? ನಿಮಗೆ ಮತ್ತೆ ಆಸ್ತಮಾ ಇದೆಯೇ ಎಂದು ಮಹಿಳೆ ಕೇಳಿದಳು. ಆಸ್ತಮಾ, ಡಾಕ್ಟರ್ ಸೂರಿ ನನಗೆ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲು ಹೇಳಿದರು. ಮಹಿಳೆ ಆ ವ್ಯಕ್ತಿಯನ್ನು ನೋಡಿ ಅವನನ್ನು ತೀವ್ರವಾಗಿ ನೋಡುತ್ತಲೇ ಇದ್ದಳು. ಆ ವ್ಯಕ್ತಿಯ ಮುಖದ ಮೇಲಿನ ಒತ್ತಡವನ್ನು ಅವಳು ಓದುತ್ತಿದ್ದಳಂತೆ. ನೀವು ನಿಮ್ಮ ಇನ್ಹೇಲರ್ ತೆಗೆದುಕೊಳ್ಳುತ್ತಲೇ ಇರುತ್ತೀರಿ ಅಲ್ವಾ? ಆ ಮಹಿಳೆ ಆ ವ್ಯಕ್ತಿಯ ಮುಖದಿಂದ ಕಣ್ಣು ತೆಗೆಯುತ್ತಾ ಹೇಳಿದಳು. ಹೌದು, ನನಗೆ ನೆನಪಿದೆ. ನಾನು ಇವತ್ತು ಅದನ್ನು ತರಲು ಮರೆತಿದ್ದೆ. ಹೌದಾ, ಅದಕ್ಕೇ ಇವತ್ತು ನಿನ್ನ ಉಸಿರಾಟ ತುಂಬಾ ಭಾರವಾಗಿದೆ ಎಂದು ಮಹಿಳೆ ಹೇಳಿದರು. ನನಗೆ ವಸುಂಧರಾದಲ್ಲಿ ಒಂದು ಪ್ಲಾಟ್ ಇದೆ, ಅದು ನಿನಗೆ ಗೊತ್ತು. ನಾನು ಅದನ್ನು ನಿನ್ನ ಹೆಸರಿಗೆ ವರ್ಗಾಯಿಸುತ್ತೇನೆ. ನನ್ನ ಬಳಿ ಈಗ ನಾಲ್ಕು ಲಕ್ಷ ರೂಪಾಯಿಗಳಿಲ್ಲ. ಆ ವ್ಯಕ್ತಿ ತನ್ನ ಮನಸ್ಸಿನಲ್ಲಿರುವುದನ್ನು ಹೇಳಿದನು. ವಸುಂಧರಾದಲ್ಲಿರುವ ಪ್ಲಾಟಿನ ಬೆಲೆ ಇಪ್ಪತ್ತು ಲಕ್ಷ ರೂಪಾಯಿಗಳು ಆಗಿರಬಹುದು.
ನನಗೆ ಕೇವಲ ನಾಲ್ಕು ಲಕ್ಷ ರೂಪಾಯಿಗಳು ಬೇಕಾಗುತ್ತವೆ ಎಂದು ಸ್ಪಷ್ಟಪಡಿಸಿದಳು. ಮಗಳು ದೊಡ್ಡವಳಾದಾಗ ನೂರಾರು ಖರ್ಚುಗಳಿವೆ ಎಂದು ಆ ವ್ಯಕ್ತಿ ಹೇಳಿದ. ನೀವು ನನಗೆ ತಿಂಗಳಿಗೆ ಆರು ಸಾವಿರ ರೂಪಾಯಿಗಳನ್ನು ನೀಡುತ್ತೀರಿ ಎಂದು ಮಹಿಳೆ ಹೇಳಿದಳು. ಹೌದು, ನಾನು ಕೊಡುತ್ತೇನೆ ಎಂದು ಆ ವ್ಯಕ್ತಿ ಹೇಳಿದ. ಆ ವ್ಯಕ್ತಿ ತುಂಬಾ ಸರಳ. ಹಿಂದೆ ತನ್ನ ಗಂಡನಾಗಿದ್ದು ಅವನು ಅವಳನ್ನು ಎಷ್ಟು ಪ್ರೀತಿಸುತ್ತಿದ್ದ ಎಂದರೆ ಒಮ್ಮೆ ಅವಳು ಗಂಗೆ ಸ್ನಾನ ಮಾಡುತ್ತಿದ್ದಾಗ ಸರಪಳಿ ಅವಳ ಕೈಯಿಂದ ಜಾರಿತು. ನಂತರ ಹುಚ್ಚನಂತೆ ಅವನು ಅವಳನ್ನು ರಕ್ಷಿಸಲು ಬಂದನು. ಅವನಿಗೆ ಈಜು ಬರುತ್ತಿರಲಿಲ್ಲ. ಆದರೂ ಅವನು ನನ್ನನ್ನು ಉಳಿಸಲು ಪ್ರಯತ್ನಿಸುತ್ತಿದ್ದ. ಎಷ್ಟು ಚೆನ್ನಾಗಿದ್ದ. ನಾನು ತಪ್ಪು ಹುಡುಕುತ್ತಿರುವಾಗ ಆ ವ್ಯಕ್ತಿ ಆ ಮಹಿಳೆ ದಿಟ್ಟಿಸಿ ನೋಡುತ್ತಿದ್ದನು ಮತ್ತು ಯೋಚಿಸುತ್ತಿದ್ದನು. ಆ ಪುರುಷ ಅವಳನ್ನು ದಿಟ್ಟಿಸಿ ನೋಡುತ್ತಾ, ಅವಳು ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಅವಳು ಅವನಿಗಾಗಿ ಪ್ರತಿದಿನವೂ ನೀರನ್ನು ಕುದಿಸಿಡುತ್ತಿದ್ದಳು. ಅವಳು ಯಾವಾಗಲೂ ಅವನಿಗಾಗಿ ಇನ್ಹೇಲರ್ ಖರೀದಿಸುತ್ತಿದ್ದಳು, ಅದು ತುಂಬಾ ದುಬಾರಿಯಾಗಿತ್ತು. ಅವನಿಗೆ ಮತ್ತೆ ಯಾವುದೇ ಕಾಯಿಲೆ ಬರದ ಹಾಗೆ ಅವನ ಮೇಲೆ ಕಾಳಜಿ ವಹಿಸುತ್ತಿದ್ದಳು. ಅವಳು ಎಷ್ಟು ಕರುಣಾಮಯಿ ಎಂದು ಅದು ಎಂದಿಗೂ ತೋರಿಸಲು ಬಿಡಲಿಲ್ಲ. ಇಬ್ಬರೂ ಮೌನವಾಗಿದ್ದರು. ತುಂಬಾ ಮೌನವಾಗಿದ್ದರು. ಪ್ರಪಂಚದ ಶಬ್ದಗಳಿಂದ ಮುಕ್ತರಾಗಿ ಮೌನವಾಗಿದ್ದರು. ನಾವಿಬ್ಬರೂ ಜೀವನಕ್ಕೆ ಹೊಸ ತಿರುವು ನೀಡಲು ಸಾಧ್ಯವಿಲ್ಲವೇ? ಆ ವ್ಯಕ್ತಿ ಕೇಳಿದನು. ಯಾವ ತಿರುವು? ಆ ಮಹಿಳೆ ಕೇಳಿದಳು. ನಾವು ಮತ್ತೆ ಒಟ್ಟಿಗೆ ಬದುಕಲು ಪ್ರಾರಂಭಿಸೋಣ, ಒಟ್ಟಿಗೆ ಗಂಡ ಹೆಂಡತಿ ಹಾಗೆ ಎಂದು ಆ ಪುರುಷ ಹೇಳಿದ. ಈ ಕಾಗದ ಮಹಿಳೆ ಕೇಳಿದಳು. ಇದನ್ನು ಹರಿದು ಹಾಕೋಣ ಎಂದು ಆ ವ್ಯಕ್ತಿ ಹೀಗೆ ಹೇಳಿ ವಿಚ್ಛೇದನ ಪತ್ರಗಳನ್ನು ತನ್ನ ಕೈಯಿಂದಲೇ ಹರಿದು ಹಾಕಿದನು. ಅವರಿಬ್ಬರೂ ಎದ್ದು ನಿಂತು ಕೈಹಿಡಿದು ಮುಗುಳ್ನಕ್ಕರು. ಎರಡೂ ಕಡೆ ಸಂಬಂಧಿಕರು ದಿಗ್ಭ್ರಮೆಗೊಂಡರು. ಗಂಡ ಹೆಂಡತಿ ಮನೆಗೆ ಹೋದರು. ಗಂಡ ಹೆಂಡತಿಗೆ ಮಾತ್ರ ಸೇರಿದ ಮನೆ. ಸ್ನೇಹಿತರೆ, ಈ ಗಂಡ ಹೆಂಡತಿಯ ನಡುವಿನ ಪ್ರೀತಿ ಮತ್ತು ಸಂಘರ್ಷಣೆ ಒಂದು ನಾಣ್ಯ ಎರಡು ಮುಖ ಇದ್ದಂತೆ. ಅದು ನಿಮ್ಮ ಜೀವನದ ಉದ್ದಕ್ಕೂ ನಿಮ್ಮನ್ನು ತೊಂದರೆಯಲ್ಲಿಡುವ ಸಣ್ಣ ವಿಷಯದ ಬಗ್ಗೆ ಯಾವುದೇ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂತಹ ಮತ್ತಷ್ಟು ಹೊಸ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.